ಫಿಲಮ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ. ಆಕ್ಟಿಂಗ್ ಚೆನ್ನಾಗಿದೆ, ಆಕ್ಟಿಂಗ್ ತುಂಬ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ ಮೇಡಮ್? ಹೇಗಿತ್ತು ಸಿನಿಮಾ?
Good good.
ಏನು ಇಷ್ಟ ಆಯ್ತು? ಹೇಗಿತ್ತು ಸಿನಿಮಾ?
Super super super.
ಹೇಗಿದೆ?
ಸೂಪರ್, ಸಖತ್ ಸಖತ್.
ತುಂಬ ಚೆನ್ನಾಗಿದೆ. ತುಂಬ ತುಂಬ ಇದರಲ್ಲಿ ಪ್ರತಿಯೊಂದು ಅಂದರೆ ಈಗ ಬಡ ಮಕ್ಕಳು ಯಾವ ರೀತಿ ಬಲಿ ಆಗ್ತಾರೆ ರಾಜಕಾರಣಿಗಳಿಂದ ಆಗಿರ್ಬೋದು ಅಥವಾ ಇನ್ನೊಂದು ಇದನ್ನು ಇದೊಂದು ಒಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಿನಿಮಾ ಎಲ್ಲ ಕನ್ನಡದ ಜನ ನೋಡಿ ಆಶೀರ್ವಾದ ಮಾಡಲಿ ಹೊಸಬ್ರಿಗೆ.
ಸರ್, ಹೇಗಿತ್ತು ಸಿನಿಮಾ?
ಸರ್, ಸಿನಿಮಾ ತುಂಬ ಅದ್ಭುತವಾಗಿದೆ. ಫಸ್ಟ್ ಹಾಫಲ್ಲಿ ಸ್ವಲ್ಪ ಅನ್ಸೋದನ್ನು, ಸೆಕೆಂಡ್ ಹಾಫು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಶ್ರೀಮಂತರ ಮಕ್ಕಳ ಸ್ನೇಹ ಬರೀ ಬಾರು ಪಬ್ಬು ಬ್ಯಾಂಡ್ಗಳಲ್ಲಿರುತ್ತೆ, ಬಡವರ ಮಕ್ಕಳ ಸ್ನೇಹ ಹೃದಯದಲ್ಲಿರುತ್ತೆ ಅನ್ನೋದನ್ನು ಈ ಸಿನಿಮಾ ತೋರಿಸ್ತಾ ಇದೆ.
ತುಂಬ ತುಂಬ thank you, thank you, thank you, thank you.
Super, Jai Bhim.
Madam, ಹೇಗಿತ್ತು?
ಚೆನ್ನಾಗಿತ್ತು ಸರ್, ಚೆನ್ನಾಗಿ. ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್.
ಬ್ರದರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್. ಒಂದು ನಿಮಿಷ. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಆ್ಯಕ್ಚುಲಿ ಎರಡು ಕ್ಯಾರೆಕ್ಟ್ರು ಒಂದು ಫ್ರೆಂಡ್ಸ್ ಬಗ್ಗೆ ತೋರಿಸಿದ್ದಾರೆ, ಜೊತೆಗೆ ಫ್ರೆಂಡ್ಶಿಪ್ ಅಂದರೆ ಏನು ಅಂತ ಸಿನಿಮಾದಲ್ಲಿ ನೋಡಬೇಕು. ಹೀರೋ ಕ್ಯಾರೆಕ್ಟ್ರು, ಹೀರೋಯಿನ್ ಕ್ಯಾರೆಕ್ಟ್ರು ಮಂಜು ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರೇ ಡೈರೆಕ್ಷನ್ ಮಾಡಿ ಅವರೇ ಸಿನಿಮಾ ಮಾಡಿರೋದು. ಬೇಸಿಕಲಿ ಹೇಳ್ಬೇಕು ಅಂತಂದರೆ ಪ್ರತಿಯೊಬ್ಬ ಯೂತ್ಸ್ ಏನಿದ್ದಾರೆ ಗೊತ್ತಾ, ಆ ಯೂತ್ಸು ಈ ಇವಾಗಿನ ಕಾಲೋನಿಗಳೇನಿದೆ ಆ ಕಾಲೋನಿಗಳಲ್ಲಿ ಪ್ರತಿಯೊಬ್ಬ ಯೂತ್ಸ್ ಇರ್ತಾರೆ. ಆ ಯೂತ್ ಮುಂದೆ ಬಂದು ಹೋರಾಡಬೇಕು ಸರ್. ಹೋರಾಡಿದ್ರೇ ಅವರು ಒಂದು ಲೈಫಲ್ಲಿ ನಿಂತ್ಕೋತಾರೆ. ಬಟ್ ಯಾರು ಕೆಟ್ಟ ದಾರಿಲಿ ಹೋಗ್ಬಾರ್ದು ಸಿನಿಮಾದಲ್ಲಿ. ಏನಂದರೆ ಕೆಟ್ಟ ದಾರಿಲಿ ಹೋದಾಗ ಅವ್ರು ಏನಾಗ್ತಾರೆ, ಕೊನೆಗೆ ಏನಾಗುತ್ತೆ, ಅವನು ಇರಲ್ಲ ಇವನು ಇರಲ್ಲ. ಅದೊಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಶಿಪ್ ಬಗ್ಗೆ. ಆಮೇಲೆ ಅಂಬೇಡ್ಕರ್ಸ್ ಒಂದು ಸಾಂಗ್ ಇದೆ, ಸಂವಿಧಾನ ಶಿಲ್ಪಿ ಅವರು. ಸೊ ಅದೊಂದು ಸಾಂಗು ಸೂಪರ್ ಆಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಆಲ್ರೌಂಡ್ ಸಿನಿಮಾ ಸೂಪರ್ ಆಗಿದೆ. ಎಲ್ಲ ಬಂದು ಥಿಯೇಟ್ರಿಗೆ ನೋಡಿ. Thank you.
Super ಆಗಿತ್ತು ಸರ್.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹಾ, ಹಿಡ್ಕೊಳ್ಳಿ, ನಾವು ಹಿಡ್ಕೋಬೇಕ. ನಮ್ಮ ಮೇಡಮ್ ಮಾಡಿದ್ದಾರೆ ಮಹೇಶ್ವರಿ ಅಂತ ರೌಡಿ ಪಾತ್ರ, ಅದು ಇಷ್ಟ ಆಯ್ತು. ಮತ್ತೆ ರಾಘವನ್ ಪಾತ್ರ ಇಷ್ಟ ಆಯ್ತು, ಚೆನ್ನಾಗಿತ್ತು.
Thank you madam. ಹೇಗಿತ್ತು ಸಿನಿಮಾ?
Thank you, super ಆಗಿತ್ತು ಮೇಡಮ್. ಪ್ಲೇ ಗ್ರೌಂಡ್ಗೋಸ್ಕರ ಅವರು ಕಾಲೋನಿ ಮಕ್ಕಳಗೋಸ್ಕರ ಒಂದು ಇದು ಮಾಡಿದ್ರಲ್ವ, ಅದೇ ಸುಮ್ಮನೆ thank ಚೆನ್ನಾಗಿತ್ತು ಸರ್.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಫಿಲ್ಮ್, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಮ್ಯೂಸಿಕ್ ತುಂಬ ಇಷ್ಟ ಆಯಿತು, ಆ್ಯಕ್ಟಿಂಗ್ ಎಲ್ಲರದ್ದು ತುಂಬ ಇಷ್ಟ ಆಯಿತು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಸೂಪರ್
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಡ್ತಾರೆ ಅಂತ ಹೇಳ್ಬಿಟ್ಟು, ಅಂದರೆ ಬಡ ಜನರು.
ಫ್ರೆಂಡ್ಶಿಪ್ ಬಗ್ಗೆ ಎಲ್ಲ ಹೇಗೆ?
ಫ್ರೆಂಡ್ಶಿಪ್ಪಲ್ಲಿ ತುಂಬ ಚೆನ್ನಾಗಿದೆ. ಒಬ್ಬರು ಫ್ರೆಂಡ್ಗೋಸ್ಕರ ಇನ್ನೊಬ್ಬ ಫ್ರೆಂಡ್ ಪ್ರಾಣ ಕೊಡ್ತಾನೆ.
Thank you.
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ನಮಗೆ ಶಿವುದು ರಾಜೀವ್ದು ಸ್ಟೋರಿ ಸಖತ್ ಇಷ್ಟ ಆಯಿತು.
ಫ್ರೆಂಡ್ಶಿಪ್ ಇಷ್ಟ ಆಯ್ತು ನಿಮ್ಗೆ?
ಫ್ರೆಂಡ್ಶಿಪ್ ತುಂಬ ಇಷ್ಟ ಆಯಿತು. ಫಸ್ಟಿಂದ ಲಾಸ್ಟ್ವರೆಗೂ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು.
Thank you.
ತುಂಬಾ ಚೆನ್ನಾಗಿದೆ ಸರ್. ಶತದಿನೋತ್ಸವ ಆಚರಿಸಲಿ ಅಂತ ನಮ್ಮ ಹಾರೈಕೆ. ಜೈ ಭೀಮ್.
ಜೈ ಭೀಮ್.
ಇದು ನಮ್ಮ ಚಿತ್ರ, ನಮಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ಆಡಿಯನ್ಸ್ ಕೂಡ ಅದೇ ರೀತಿ ಮೆಚ್ಕೊಂಡು ನಮ್ಮ ಚಿತ್ರನ ಗೆಲ್ಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಮೇಡಮ್, ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಮೇಡಮ್?
ಕಾತು ನಮ್ಮದು ಚೆನ್ನಾಗಿತ್ತು. ನಾನೇ ಕಾತು ನಮ್ಮ.
ಹೇಗಿತ್ತು ಸಿನಿಮಾ?
ಏನೇ ಪರವಾಗಿಲ್ಲ, ಚೆನ್ನಾಗಿದೆ. ಶಿವು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗಿತ್ತು?
ಚೆನ್ನಾಗಿದೆ ಸರ್. ಅಪ್ಪನ ಪ್ರೀತಿ, ಒಂದು ಸ್ವಲ್ಪ ಪ್ರಿಯ ಫ್ರೆಂಡ್ಶಿಪ್ಪು, ಕಾಲೋನಿ ಕಲರ್ಫುಲ್. ರಾಜೀವ್ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಸರ್. ಏ ಲಕ್ಷ್ಮಣ್, ಇದು ಪಾಪ ಇಲ್ಲಿ ಮಾತಾಡ.
ಸರ್, ಸಿನಿಮಾ ಸೂಪರ್ ಸರ್. ಎಲ್ಲ ಹೊಸ ಪ್ರತಿಭೆಗಳು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದು ಒಳ್ಳೆಯ ಫಿಲಮ್ ಸರ್. ಒಳ್ಳೆ ಮೆಸೇಜು ಇದೆ. ಆ್ಯಕ್ಟಿಂಗ್ ಅಂತೂ ಸೂಪರ್.
ಬ್ರದರ್, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು. ಗ್ರೌಂಡ್ ಕಾನ್ಸೆಪ್ಟು ಚೆನ್ನಾಗಿದೆ. ಜೈ ಭೀಮ್. ಗ್ರೌಂಡ್ ಕಾನ್ಸೆಪ್ಟ್ ಇಷ್ಟ ಆಯಿತು. ಗ್ರೌಂಡ್ಗೋಸ್ಕರ ಹೋರಾಡ್ತಾರೆ ಎಲ್ಲರೂ. ಜೈ ಭೀಮ್.
ಫ್ರೆಂಡ್ಶಿಪ್ ಎಲ್ಲ ಹೇಗೆ ತೋರಿಸಿದ್ದಾರೆ?
ಫ್ರೆಂಡ್ಶಿಪ್ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಸರ್, ಹೇಗಿತ್ತು ಸಿನಿಮಾ?
ಸಿನಿಮಾ ಸೂಪರ್ ಆಗಿದೆ. ಹೋರಾಟಕ್ಕೆ ಹೊಡೆದಾಡಕ್ಕೆ ಯಾವಾಗಲೂ ಬಡವ್ರ ಮಕ್ಕಳೇ ಬರೋದು. ಇದಕ್ಕೆ ನಮ್ಮ ಮೂವಿನೇ.
ಸರ್, ಹೇಗಿತ್ತು?
ಸರ್, ಜೈ ಭೀಮ್.
ಹೇಗೆ ಸಿನಿಮಾ ಹೇಗಿತ್ತು?
ಸಿನಿಮಾ ಸೂಪರ್ ಆಗಿದೆ ಸರ್.
ಸಿನಿಮಾ ಸೂಪರ್ ಆಗಿದೆ ಬಿಡು.
ಏನ್ ಇಷ್ಟ ಆಯ್ತು ಸರ್?
ಜೈ ಭೀಮ ಸಾಂಗು, ಫೈಟ್.
ಮ್ಯಾಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮಗೆ?
ಇವ್ರದ್ದು ಆಕ್ಟಿಂಗ್ ಚೆನ್ನಾಗಿತ್ತು. ಬಾಯಲ್ಲಿ ಹೀರೋ ಫ್ರೆಂಡ್ ಆಗಿ ಮಾಡಿದಾರಲ್ಲ, ಸೊ ಇವ್ರದ್ದು ಚೆನ್ನಾಗಿತ್ತು ಆಕ್ಟಿಂಗ್. Thank you.
ತುಂಬ ಚೆನ್ನಾಗಿದೆ ನೋಡಿ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್. ಮಕ್ಕಳು ಗ್ರೌಂಡ್ ಬೇಕು ಅಂತ ಹೋರಾಟ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು. ಜನಗಳೆಲ್ಲ ಇದನ್ನ ನೋಡಿಕೊಂಡು ಕಲಿಬೇಕು. ರಾಜಕೀಯ ಬೇಡ, ಹೋರಾಟ ಮಾಡೋಣ, ನಮ್ಮ ಗ್ರೌಂಡ್ನ ಉಳಿಸ್ಕೊಳ್ಳೋಣ. Thank you.
Movie ಹೇಗಿತ್ತು?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಎಲ್ಲ ಸರಿಯಾಗಿತ್ತು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಫಿಲಮ್ ಸೂಪರ್ ಚೆನ್ನಾಗಿತ್ತು. ಸೂಪರ್ ಆಗಿತ್ತು ಫಿಲಮ್, ಚೆನ್ನಾಗಿತ್ತು.
ಫಸ್ಟ್ ನೋಡಿದ್ರಿ ಜನಗಳ ಜೊತೆ, ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಅದನ್ನ
ಎಲ್ಲರೂ ಶಿವು ಶಿವು, ನಿಮ್ಮ ಆಕ್ಟಿಂಗ್ ಫುಲ್ ಎಲ್ಲ ಮೆಚ್ಕೊತಾ ಇದ್ದಾರೆ, ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಿದ್ದಾರೆ. ಬನ್ನಿ ಬನ್ನಿ, ಅದನ್ನೇ ಹೇಳಿದ್ದು, ಬನ್ನಿ. ಮೂವಿ ನೋಡಿದ್ರಿ ಇವತ್ತು, ಎಲ್ಲರ ಜೊತೆ ಹೇಗೆ ಅನ್ಸುತ್ತೆ ಎಕ್ಸ್ಪೀರಿಯನ್ಸ್ ಹೇಗೆ?
ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಯಾರು ಮೇಡಮ್? ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಬಡವ್ರ ಮಕ್ಕಳೇ. ಹೋರಾಟ ಮುಂದುವರ್ಸಿದ್ದೀವಿ ಇಬ್ಬರು ಅಟ್ ಅ ಟೈಮು, ಗಲ್ಲಿ ಶಿವನಾಗಿ ರಾಘವನಾಗಿ. ಇನ್ನು ಜನ ಮಾತಾಡ್ಬೇಕಷ್ಟೆ.
ಸರ್, ಮೂರು ಶೇಡ್ಸ್ ಮಾಡಿದ್ರೆ ನೀವು ಟೋಟಲ್ ಆಗಿ ನಿಮ್ಮನ್ನು ನೀವು ಸ್ಕ್ರೀನಲ್ಲಿ ನೋಡ್ಕೊಂಡಿದ್ದಾಗ ನಿಮ್ಗೆ ಏನು ಅನ್ಸುತ್ತೆ?
ಗೊತ್ತಿಲ್ಲ ಸರ್, ಅದೇನೋ ಮಾಡಿದೆ ಅಷ್ಟೇ ಸರ್. ನ್ಯಾಯ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಅದ್ರ ಮೇಲೆ ಭಗವಂತ ಸರ್.
ಸೊ ರಾಜೀವ್ ಅವ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಯಾವತ್ತಿದ್ರೂ ಅವ್ರು ನನ್ನ ರಾಘವನೇ ಸರ್.
ರಾಜೀವನ್ನ ರಾಘವಾಗಿ ತೋರಿಸಿದ್ರ, ನೀವು ಶಿವ.
ಕಿಚ್ಚನ ರಾಘವ. ಸೊ ನನ್ನ ಜೊತೆ ಬಂದು ಇಲ್ಲಿವರೆಗೂ ಬಂದು ನಿಂತಿದ್ದಾರೆ. ನಾನು ನನ್ನ ಜೀವವರೆಗೂ ನಾನು ಬಿಡಲ್ಲ, ಮರೆಯಲ್ಲ. ಇನ್ನೊಬ್ರು ಅವ್ರನ್ನ ಹೀರೋ
ಎಸ್.
ತುಂಬ ಖುಷಿ ಆಯಿತು ನನಗೆ. ಇನ್ನೇನು ಮಾತಾಡೋದು, ಜನ ಮಾತಾಡ್ಬೇಕು, ಕೆಲಸ ಮಾಡಿದೀವಲ್ಲ.
ಸುದೀಪ್ ಸರ್ ಈ ಸಿನಿಮಾನ ನೋಡಿದ್ರಾ?
ಇನ್ನೂ ಇಲ್ಲ, ಆ್ಯಕ್ಚುಲಿ ತೋರಿಸ್ಬೇಕು ಅವರಿಗೆ. He's busy with other works. Cinema release ಆದಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೀನಿ ಕೂಡ. Okay, Begur Colony cinema first of all ನನ್ನ ಖುಷಿ ಏನಂತಂದರೆ, ಆಡಿಯನ್ಸ್ ಒಟ್ಟಿಗೆ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು. ಸ್ಕ್ರೀನನ್ನು ಹೇಗೆ ತೋರಿಸಿದ್ದಾರೆ ಅನ್ನೋದೊಂದು ಕುತೂಹಲ ಇತ್ತು. ನಾನು ನಿಜವಾಗ್ಲೂ ಡೇ ಒನ್ನಲ್ಲಿ ನಾನೇನು ಒಪ್ಕೊಂಡು ಇವತ್ತಿಗೆ ಅದು ಸಾರ್ಥಕ ಅಂತ ಅನಿಸ್ತಾ ಇದೆ. Thank you so much Manju. Shivu ಅಂತ ಬರ್ತಾದೆ ನೋಡಿ ನನ್ನ ಬಾಯಲ್ಲಿ, ಶಿವು ಶಿವು ಅಂತ. ಆ್ಯಕ್ಚುಲಿ ಶಿವು ಅನ್ನೋ ಕ್ಯಾರೆಕ್ಟರ್ ಕೂತಿದೆ ತಲೆಯಲ್ಲಿ. ಯಾವಾಗಲೂ ಇಬ್ಬರು ಈಗ ಈ ಸಿನಿಮಾದಲ್ಲಿ, ಎಸ್ಪೆಷಲಿ ಈ ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನಗೆ ಒಂದೇ ಅನ್ನಿಸ್ತಾ ಇದ್ದು, ಸ್ಕ್ರೀನ್ ಪ್ರೆಸೆನ್ಸ್ ಜನ ಎಕ್ಸೆಪ್ಟ್ ಮಾಡ್ತಾರೆ ಮಾಡ್ತಾರೆ ಅಂತ. ಇನ್ಫ್ಯಾಕ್ಟ್ ಒಬ್ಬ ಆಡಿಯನ್ ಆಗಿ ನಾನು ಸ್ಕ್ರೀನ್ ಪ್ರೆಸೆನ್ಸಲ್ಲಿ ನಾನು ಶಿವನ್ ಒಪ್ಕೊಂಡಿದ್ದೀನಿ, ರಾಘವನ್ನ ಜನ ಒಪ್ಕೊಂಡಿದ್ದಾರೆ ಅಂತ ನಂಬಿದ್ದೀನಿ ಕೂಡ. ಸೊ ಒಂದ್ಸರಿ ಡಿಸೈಡ್ ಮಾಡಿದ್ಮೇಲೆ ಮುಗೀತು. ಈ this is how it is suppose to be. ಗೊತ್ತಿಲ್ಲ, ಒಂದು ವಿಚಾರ ಅಂತೂ ನಾನು ನಿಮ್ಮೆಲ್ಲರ ಮುಖಾಂತರ ಜನಕ್ಕೆ ತಲುಪಿಸ್ಬೇಕಂತ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿರೋರು ಅಷ್ಟು ಜನನೂ ತುಂಬ ಸಿನಿಮಾ ಅಂದರೆ ಸಿನಿಮಾನ ಇಷ್ಟಪಟ್ಟು ಬಂದಿರೋವಂಥ ಜನ. ಸೊ ನಾನೇ ಆಗಿರ್ಬೋದು ಅಥವಾ ನನ್ನ ಸ್ನೇಹಿತ ಯಾರೇ ಆಗಿರ್ಬೋದು, ಎಷ್ಟೋ ಸರಿ ಸಿನಿಮಾಗಳಲ್ಲಿ ಹೊರಗಡೆ ಬರ್ತಾ ಮಗ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಹೇಳೋದು ಕೇಳಿದ್ದೀನಿ ಪಟ್ಟಂತ. ಬಟ್ ಇವತ್ತು ಸಿನಿಮಾ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು, ಸಿನಿಮಾ ನನಗೆ ಇಷ್ಟ ಆಯಿತು ಗುರು ಅಂತ ಹೇಳಿ ಹೋಗ್ತಾ ಇದ್ದಾರೆ. ಸ್ಟ್ರೈಟಾಗಿ ವಿಷಯಕ್ಕೆ ಬರ್ತೀನಿ. ಒಂದು ಶೋ ಎರಡು ಶೋ ಸಿಗ್ತಾ ಇದೆ ಹೊರಗಡೆ, ಯಾಕಂದರೆ ತುಂಬ ಸಿನಿಮಾಗಳು ರಿಲೀಸ್ ಆಗಿದೆ. ದಯವಿಟ್ಟು ಈ ಸಿನಿಮಾಗಳು ಎಷ್ಟು ದಿನ ನಿಲ್ಲುತ್ತೆ ಅನ್ನೋ ಒಂದು ನಂಬಿಕೆ ನನಗಂತೂ ಇಲ್ಲ, ಬಟ್ ಒಳ್ಳೆ ಸಿನಿಮಾ ನಿಲ್ಲಬೇಕು ಅನ್ನೋ ಒಂದು ಆಸೆ ಇದೆ. ಈ ವಿಚಾರವಾಗಿ ಎಲ್ಲರೂ ಆದಷ್ಟು ಬೇಗ ಇದನ್ನ ಎಷ್ಟು ಬೇಗ ಜನಕ್ಕೆ ತಲುಪುತ್ತೋ ಅಷ್ಟು ಜನಕ್ಕೆ ಬೇಗ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ಉಳಿದಿರುವಾಗಲೇ ಅದಕ್ಕಿಂತ ಸ್ವಲ್ಪ ಜೀವ ತುಂಬಿ ಅಂತ ಹೇಳ್ತಾ, ಪ್ಲೀಸ್ ಹೋಗಿ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ. Begur colony ಸಿನಿಮಾ ನೋಡಿದ್ರೆ ನೀವು ನಿಜವಾಗ್ಲೂ ಒಂದು ಕಾಲೋನಿ ಫೀಲಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ತುಂಬ ಶ್ರಮ ಪಟ್ಟಿದ್ದಾರೆ ನಮ್ಮ ಡೈರೆಕ್ಟರ್. ಇದೆಲ್ಲದಕ್ಕೆ ಕೈ ಸಾಥ್ ಕೊಟ್ಟಿರೋದು ನಮ್ಮ ಬಾಬು ಅಣ್ಣ ಪ್ರೊಡ್ಯೂಸರ್. ಅವ್ರು ಎಷ್ಟೇ ತೊಂದರೆಗಳಲ್ಲಿ ಸಿನಿಮಾಗೆ ಏನೂ ಕಮ್ಮಿ ಮಾಡಿಲ್ಲ, ಅದನ್ನು ಎದೆ ತಟ್ಕೊಂಡು ಹೇಳ್ತೀನಿ. ಯಾರಿಗೇ ಆಗಲಿ ಸಿನಿಮಾ ರಿಲೀಸ್ ಆದಮೇಲೆ ಇದು ಹಿಂಗಿರಬೇಕು ಹಂಗಿರಬೇಕು ಅಂತ ಹೇಳೋದು ಸರ್ವೇ ಸಾಮಾನ್ಯ. But end of the day ಒಂದು ಸ್ಮೈಲ್ ಅಂತೂ ಇದೆ ಸಿನಿಮಾ ಮೇಲೆ. ನಿಜವಾಗ್ಲೂ ಸಿನಿಮಾ ಗೆದ್ದಿದೆ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ ಸರ್. ಒಳ್ಳೆ ಸಿನಿಮಾ ಮಾಡಿದ್ದೀರಾ. ಈ ಸಿನಿಮಾದಲ್ಲಿ ನನಗೂ ಚಾನ್ಸ್ ಕೊಟ್ಟಿದ್ದಕ್ಕೆ thank you so much. And definitely ಕನಸನ್ನು ನನಸು ಮಾಡಿದ್ದಾರೆ. ಈ ಸಿನಿಮಾ ಗೆಲ್ಲುತ್ತೆ, ಇವತ್ತಿಂದ ಇನ್ನು ಮುಂದಕ್ಕೂ ಗೆಲ್ಲುತ್ತೆ. ಥಿಯೇಟ್ರ್ ಕಮ್ಮಿ ಇರ್ಬೋದು ಇವತ್ತಿನ ದಿನಕ್ಕೆ, ಪ್ರಾಬಬ್ಲಿ ಸಂಡೇ ಆದಮೇಲೆ ಥಿಯೇಟ್ರ್ ಜಾಸ್ತಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ. Thank you.
Sir, ಏನಾದ್ರು ಸೆಲೆಬ್ರಿಟಿ ಶೋ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರ ಸೆಲೆಬ್ರಿಟಿ ಶೋ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರ?
ತಮಿಳ್ನಾಡಲ್ಲಿ ನಮಗೆ 2 ಶೋ ಕೊಟ್ಟಿದ್ದಾರೆ ಸರ್. Kannada ಸಿನಿಮಾನ 2 ಶೋ ಕನ್ನಡದಲ್ಲೇ, ತಮಿಳ್ನಾಡಲ್ಲಿ 2 ಶೋ ಕೊಟ್ಟಿದ್ದಾರೆ, 2 ಥಿಯೇಟ್ರಲ್ಲಿ. ಅಂದರೆ
Okay
ನಮ್ಮ
ಅರೆ ರಾಜೀವ್ ಅವ್ರನ್ನ ನಾವು ಸ್ಪೋರ್ಟ್ಸ್ ಅಲ್ಲಿ ನೋಡಿದ್ವಿ, ಲವರ್ ಬಾಯ್ ಆಗಿ ನೋಡಿದ್ವಿ.
ಸರ್, ಕೇಳಿಸಿಲ್ಲ. ಎಸ್ ಎಸ್,
ಇಲ್ಲಿ ಒಂಥರ ಸೆಮಿ ಪೊಲಿಟಿಷಿಯನ್ ತರ ಖದ್ದರಲ್ಲಿ ನಿಮ್ಮನ್ನ ನೋಡ್ಕೊಂಡಿದ್ದಾಗ ಹೇಗನ್ಸುತ್ತೆ?
ಯಾಕೆ ಆಗ್ಬಾರ್ದು ಸರ್? ಇಲ್ಲಿಂದನೇ ಮೊದಲನೇ ಹೆಜ್ಜೆ ಆಗಲಿ ಬಿಡಿ, ಸೆಮಿ ಪೊಲಿಟಿಷಿಯನ್ ಆದರೂ ಪರವಾಗಿಲ್ಲ. ಬಟ್ ಈ ಥರದೊಂದು ಲುಕ್ ನಂಗೆ ಭಾರಿ ಇಷ್ಟ ಆಗಿತ್ತು.
ಫುಲ್ ಇದೆ,
ಡೆಫಿನೆಟ್ಲಿ ಈ ಒಂದು ಲುಕ್ ಜನಕ್ಕೆ ಎಕ್ಸೆಪ್ಟು ಆಗಿದೆ. ಸೊ ಹಾಗಾಗಿ ಕಾಲೋನಿಯಲ್ಲಿ ರಾಘವ.
ಸರ್, ನೆಕ್ಸ್ಟ್ ಏನಾದರೂ ಸೆಲೆಬ್ರಿಟಿ ಶೋ ಏನಾದರೂ ಮಾಡ್ಬೋದು ಅಂತ ಪ್ಲಾನ್ ಇದೆ?
ಇವರೇ ನಮ್ಮ.
ಸರ್, ಅದಕ್ಕಿಂತ ಮುಂಚೆ ಈ ಈ ಈ ಒಂದು ಕನಸಿಗೆ ಜೀವ ಕೊಟ್ಟಂಥವ್ರು ಇಲ್ಲೇ ಇದ್ದಾರೆ, ನಮ್ಮ ಬಾಬಣ್ಣ, ನನ್ನ ಪ್ರೊಡ್ಯೂಸರ್. ಅವರ ಎಷ್ಟೇ ತೊಂದರೆಗಳಲ್ಲಿ ಸಿನಿಮಾಗೆ ಯಾವುದೇ ರೀತಿಯಾದ ಇಲ್ಲ ಅಂತ ಹೇಳಿಲ್ಲ. ಅವ್ರು ಯಾವಾಗಲೂ ಎದೆ ನಿಂತು ಮುಂದೆ ನಿಂತು ಕೆಲಸ ಮಾಡಿದ್ದಾರೆ. ಬಾಬಣ್ಣ, ನಿಮಗೆ ಒಳ್ಳೇದಾಗಬೇಕು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನಿವಾಗ ಸಿನಿಮಾ ನೋಡಿದೆ. Thank you ಈ ಥರದೊಂದು ಸಿನಿಮಾ ನಮಗೆ ಕೊಟ್ಟಿದ್ದಕ್ಕೆ.
ಸರ್, ನೀವು ಫಸ್ಟ್ ಡೇ ಫಸ್ಟ್ ಶೋ ಜನಗಳ ಜೊತೆ ನೋಡಿದ್ದೀರಾ?
ಹೌದು, ತುಂಬ ಚೆನ್ನಾಗಿದೆ.
ಎಷ್ಟು ಖುಷಿ ಆಗ್ತಾ ಇದೆ?
ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಇದು ಫಸ್ಟ್ ಫಿಲಮ್ ಅನ್ನು ನೋಡಿದ್ದೀನಿ. ನಂಗೆ ತುಂಬ ಫಿಲಮ್ ನೋಡಿ ತುಂಬ ಖುಷಿ ಆಯಿತು. ಇದೇ ಥರ ನಮ್ಮ ಜನಗಳು ಸಹ ನೋಡಿ, ಪ್ರತಿಯೊಬ್ಬರು ಬಂದು ಚಿತ್ರಮಂದಿರದಲ್ಲಿ ಫಿಲಮ್ ನೋಡಿ ನಮ್ಮನ್ನು ಸಹಕರಿಸಬೇಕು ಮತ್ತು ಮಾಧ್ಯಮದವರು ಸಹ ನಮ್ಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೇನೆ.
ಎಸ್
ಮೇಡಮ್, ನೀವು
ಮ್ಯಾಮ್, ನಿಮ್ಮ ಮೊದಲನೇ ಅನುಭವ ಹೇಗಿತ್ತು?
ಇದು ನಂದು second cinema. First of all ಹೇಳ್ಬೇಕಂದ್ರೆ ಫಸ್ಟು ಬಾಬು ಸರ್ಗೆ ಮತ್ತೆ ಮಂಜು ಸರ್ಗೆ thanks ಹೇಳ್ಬೇಕು. ಮಂಜು ಸರ್ ಕನ್ಸಿಗೆ ಬಾಬು ಸರ್ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಕನ್ಸಲ್ಲಿ ನಮ್ಗೊಂದು ಚಿಕ್ಕ ಚಿಕ್ಕ ಪಾತ್ರ ಕೊಟ್ಟಿದ್ದಾರೆ, ಕೌಸಲ್ಯ ಅನ್ನೋ ಕ್ಯಾರೆಕ್ಟರ್. ಸೊ ಕ್ಯಾರೆಕ್ಟರ್ ಜೀವ ತುಂಬಿದ್ದೀನಿ ಅನ್ಕೊಂಡಿದ್ದೀನಿ.
ಮ್ಯಾಮ್, ಹೊರಟ್ರಾ? ಹಾಂ,
Thank you so much Babu sir. And Kannada ಸಿನಿಮಾನ ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ.
ಅಲ್ವಾ?
Thank you.
Madam, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಫಸ್ಟ್ ಡೇ ಫಸ್ಟ್?
ನಾನು ತುಂಬ ಖುಷಿ ಖುಷಿ ಆಗಿದೆ and nervous and excited at the same time. So all the best to the entire team, and I really love the movie.